ನಮಸ್ಕಾರ. ಶಾಸ್ತ್ರಂ ಶಾರೀರಮೀಮಾಂಸಂ ದೇವಸ್ತು ಪರಮೇಶ್ವರ ಆಚಾರ್ಯ ಶಂಕರಾಚಾರ್ಯ ಸ್ವಂತು ಮೇ ಜನ್ಮ ಜನ್ಮನಿ. ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ತತ್ಕರ ಕಮಲ ಸಂಜಾತರಾದ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸುತ್ತಾ, ನೋಡಿ, ನಾವು 2025ನೇ ಇಸ್ವಿಯನ್ನ ನೋಡ್ತಾ ಕಳೆದಿದ್ದೇವೆ. 2026ನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. 2026ನೇ ವರ್ಷ, ಈ ಒಂದು ವರ್ಷದಲ್ಲಿ ಆಗುವಂತಹ ಗ್ರಹಗಳ ಬದಲಾವಣೆಯಿಂದ ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿ ಫಲಾಫಲಗಳನ್ನು ಅದು ಕೊಡಬಹುದು ಅನ್ನುವಂತಹ ಒಂದು ಚಿಂತನೆಯನ್ನು ಮಾಡ್ತಾ, ಈಗ ನಾವು ಒಂದು ವರ್ಷದಲ್ಲಿ ವರ್ಷದ ಭವಿಷ್ಯವನ್ನು ತಿಳ್ಕೋಬೇಕು ಅಂತಂದ್ರೆ ಪ್ರಧಾನವಾಗಿ ಗುರುವಿನ ಒಂದು ಸಂಚಾರವನ್ನ ನಾವು ಗಣನೆಗೆ ತಗೋಬೇಕಾಗ್ತದೆ. ಅದರ ನಂತರದಲ್ಲಿ ಶನಿಯ ಒಂದು ಬದಲಾವಣೆಯನ್ನ, ಶನಿಯ ಸಂಚಾರವನ್ನ ಮತ್ತೆ ರಾಹುಕೇತುಗಳ ಸಂಚಾರವನ್ನ ಪ್ರಧಾನವಾಗಿ ನಾವು ಗಮನದಲ್ಲಿ ಇಟ್ಕೊಂಡು ಒಂದು ವರ್ಷ ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿಯಾಗಿರುವಂತಹ ಫಲಾಫಲಗಳನ್ನು ಅನುಭವಿಸ್ತಾರೆ ಅಂತ ಹೇಳ್ಬೋದಾಗಿದೆ. ಅದರಲ್ಲಿ 2025ನೇ ವರ್ಷದಲ್ಲಿ ನಮಗೆ ರಾಹುಕೇತುಗಳ ಬದಲಾವಣೆ ಆಯಿತು. ರಾಹು ಕುಂಭದಲ್ಲಿ, ಕೇತು ಸಿಂಹದಲ್ಲಿ, ಶನಿ ಬದಲಾವಣೆ ಆಯಿತು ಮಾರ್ಚ್ ತಿಂಗಳಲ್ಲಿ 2025, ಅದು ನಮಗೆ ಮೀನದಲ್ಲಿ ಆಗಿರುವಂಥದ್ದು. ಗುರುವಿನ ಬದಲಾವಣೆ ಸಹಜವಾಗಿ ಏಪ್ರಿಲ್ ತಿಂಗಳಲ್ಲಿ ನಮಗೆ ಮಿಥುನದಲ್ಲಿ ಗುರುವಿನ ಸಂಚಾರ ಆಗ್ತಿರುವಂಥದ್ದು. ಈಗ ಕಡೆಯದಾಗಿ ಡಿಸೆಂಬರ್ ತಿಂಗಳವರೆಗೆ ಗುರು ವಕ್ರಿಯಾಗಿ ಕರ್ಕಾಟಕದಲ್ಲಿ ಸಂಚಾರವನ್ನ ಮಾಡ್ತಿರುವಂಥದ್ದು. ಈ ಎಲ್ಲ ಒಂದು ಗಮನವನ್ನ ಇಟ್ಕೊಂಡು ಮುಂದಿನ 26ನೇ ವರ್ಷದಲ್ಲಿ ಈ ಗುರುವಿನ ಸಂಚಾರ ಮಾತ್ರ ನಮಗೆ ಪ್ರಧಾನವಾಗಿರುವಂಥದ್ದು. ಜೂನ್ ತಿಂಗಳಲ್ಲಿ ಗುರುವಿನ ಸಂಚಾರ ಇರುವಂಥದ್ದು. ಅದು ಬಿಟ್ಟು ಡಿಸೆಂಬರ್ ತಿಂಗಳ ನಂತರದಲ್ಲಿ ನಮಗೆ ರಾಹುಕೇತುಗಳ ಸಂಚಾರ ಇರುವಂಥದ್ದು. ಹಾಗಾಗಿ ಒಟ್ಟಾರೆ 2026 ವರ್ಷದ ಒಂದು ಭವಿಷ್ಯವನ್ನ, ಅಲ್ಲಿರುವಂತಹ ಗ್ರಹಗತಿಗಳನ್ನು ಚಿಂತನೆ ಮಾಡಿದ್ರೆ ಗುರುವಿನ ಸಂಚಾರ ಪ್ರಧಾನವಾಗಿ ನಾವು ತಗೊಂಡು, ಗುರುವು ಮಿಥುನದಲ್ಲಿ ಸಂಚಾರವನ್ನ ಮಾಡ್ತಿರ್ತಾನೆ ಜೂನ್ ತಿಂಗಳವರೆಗೆ. ಜೂನ್ ತಿಂಗಳ ನಂತರ ಕರ್ಕಾಟಕದಲ್ಲಿ ಸಂಚಾರವನ್ನ ಮಾಡ್ತಾನೆ. ಇದನ್ನ ನಾವು ಜೂನ್ ತಿಂಗಳ ಮುಂಚೆ, ಜೂನ್ ತಿಂಗಳ ನಂತರದಲ್ಲಿ ಸರಿಸುಮಾರು 6 ತಿಂಗಳು ಮತ್ತೆ 6 ತಿಂಗಳು ಹೇಗೆ ಬದಲಾವಣೆಗಳು ಉಂಟಾಗತ್ತೆ ಅಂತ ಚಿಂತನೆಯನ್ನ ಮಾಡ್ತಾ, ಮೊದಲನೇದಾಗಿ ಈ ಮಿಥುನ ರಾಶಿಯವರಿಗೆ ಪ್ರಾರಂಭದಲ್ಲಿ, ಅಂದ್ರೆ ಈ ವರ್ಷದ ಪ್ರಾರಂಭದಲ್ಲಿ ಸಾಕಷ್ಟು ಸಮಸ್ಯೆಗಳು ಅನ್ನುವಂಥದ್ದು ಸಹಜವಾಗಿ ಇದ್ದಂತಹ ಸಮಸ್ಯೆಗಳು, ದುಃಖ, ಆರೋಗ್ಯದಲ್ಲಿ ಒಂದಷ್ಟು ವಿಕಲ್ಪಗಳು, ಇದೆಲ್ಲ ಇದ್ದಂಥದ್ದು ಹಾಗೆ ಮುಂದುವರೆದು 6 ತಿಂಗಳ ನಂತರದಲ್ಲಿ ಕುಟುಂಬದಲ್ಲಿ ಸುಧಾರಣೆ, ಆರ್ಥಿಕವಾಗಿರುವಂತಹ ಸಂಕಷ್ಟದಿಂದ ದೂರ ಆಗುವಂತಹ, ಕುಟುಂಬದಲ್ಲಿ ಒಂದು ರೀತಿ ನೆಮ್ಮದಿ, ಮಾತಿನಿಂದ ಕುಟುಂಬದಲ್ಲಿ ಸೌಮನಸ್ಯ ಅನ್ನುವಂತಹ ವಿಚಾರವನ್ನು ಕಾಪಾಡಿಕೊಳ್ಳುವಂತಹ ಸಾಧ್ಯತೆ, ಅದರ ಜೊತೆಗೆ ವಿಶೇಷವಾಗಿ ಭಾಗ್ಯ ಅನ್ನುವಂಥದ್ದು ಎಲ್ಲೋ ನಿಮ್ಮನ್ನು ಅರಸಿ ಬರ್ತಿದ್ದಂತಹ ಭಾಗ್ಯ ಒಂದಷ್ಟು ತಡೆಯಾಗಿ ಬರುವಂತಹ ಯೋಗ ಅನ್ನುವಂಥದ್ದು ಏನಿದೆ ಅದೆಲ್ಲವೂ ಕೂಡ ನಿವೃತ್ತಿಯಾಗುವಂತಹ ವಿಶೇಷ ಯೋಗವನ್ನು ನಿಮಗೆ ತಂದುಕೊಡುವಂತಹ ಸಾಧ್ಯತೆ ಗುರುವಿನ ಸಂಚಾರದಿಂದ ಕಾಣಸಿಗುತ್ತೆ. ಮಿಥುನ ರಾಶಿಯವರಿಗೆ ಈ ವರ್ಷ ಹೇಳಬೇಕು ಅಂತಂದರೆ ಪ್ರಾರಂಭದಲ್ಲಿ ಇರುವಂತಹ ಪರಿಸ್ಥಿತಿ 2025 ಮಧ್ಯದಲ್ಲಿ ಯಾವ ರೀತಿಯಾಗಿರುವಂತಹ ಒಂದು ಪರಿಸ್ಥಿತಿಗಳು ಅನ್ನುವಂಥದ್ದು ತಮಗೆ ಉಂಟಾಯಿತು, ಅದರ ಒಂದು ಮುಂದುವರಿದ ಭಾಗವೇ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಹಾಗೆ ಮಿಥುನ ರಾಶಿಯವರಿಗೆ ಜೂನ್ ತಿಂಗಳ ನಂತರದಲ್ಲಿ ತುಂಬ ಶುಭ ಫಲಗಳನ್ನು ಅನುಭವಿಸ್ತೀರಾ. ಗುರು ಬಲ ಅನ್ನುವಂಥದ್ದು ಪ್ರಾಪ್ತವಾಗುತ್ತೆ. ಸಾಧಾರಣವಾಗಿ ಗುರುವಿನ ಬಲ ಪ್ರಾಪ್ತ ಆಗಿದೆ ಅಂತಂದ್ರೆ ನಾವು ಅದನ್ನು ಏನು ಹೇಳ್ತೀವಿ ಅಂತಂದ್ರೆ ಪೂರ್ವ ಜನ್ಮದಲ್ಲಿ ಮಾಡಿರುವಂತಹ ಪುಣ್ಯಶೇಷ ಅನ್ನುವಂಥದ್ದು ಈಗ ನಮಗೆ ಫಲವಾಗಿ ಅನುಭವಿಸಲಿಕ್ಕೆ ಬರುವಂತಹ ಸಾಧ್ಯತೆ ಇದೆ ಅಂತ. ಹಾಗಾಗಿ ಕುಟುಂಬ ಸ್ಥಾನದಲ್ಲಿ ಗುರು ಬಂದ ಅಂತಾದರೆ ಅದರಲ್ಲೂ ಕೂಡ ಮಿಥುನ ರಾಶಿಯವರಿಗೆ ಸಪ್ತಮಾಧಿಪತಿಯಾಗಿರುವಂತಹ ಗುರು ಕುಟುಂಬ ಸ್ಥಾನದಲ್ಲಿ ಬಂದ ಅಂತಾದರೆ ವಿವಾಹ ಯೋಗ್ಯಗಳು, ವಿವಾಹ ಒಂದು ಯೋಗಗಳು ಅನ್ನುವಂಥದ್ದು ಪ್ರಾಪ್ತವಾಗತ್ತೆ. ಮತ್ತೆ ಯಾರು ವಿದ್ಯಾರ್ಥಿಗಳು ಉತ್ತಮ ಒಂದು ಹೈಯರ್ ಎಜುಕೇಶನ್ ಅನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ ಅಂಥವರಿಗೆ ತುಂಬ ಶುಭ ಫಲಗಳು ಅನ್ನುವಂಥದ್ದು ಪ್ರಾಪ್ತವಾಗತ್ತೆ. ಅಷ್ಟಾದರೂ ಕೂಡ ಕರ್ಮಸ್ಥಾನದಲ್ಲಿರುವಂತಹ ಶನಿಯಿಂದ ಕೆಲಸದಲ್ಲಿ ಇರುವಂತಹ ಸಮಸ್ಯೆಗಳು, ಬದಲಾವಣೆ ಮಾಡಬೇಕು, ಬಿಸ್ನೆಸ್ ಮಾಡಬೇಕು, ಈ ರೀತಿಯಾಗಿರುವಂತಹ ಯೋಚನೆಗಳು ಅನ್ನುವಂಥದ್ದು ಪ್ರಾರಂಭದಲ್ಲಿ ನಿಮ್ಮನ್ನು ಕಾಡ್ತಾನೆ ಇರುತ್ತೆ. ಆ ಯೋಚನೆಗಳಿಗೆ ಸರಿಯಾದ ಉತ್ತರ ಸಿಗುವಂಥದ್ದು ಜೂನ್ ತಿಂಗಳ ನಂತರದಲ್ಲಿ. ಮೊದಲು 6 ತಿಂಗಳು ಕೆಲಸದ ವಿಚಾರದಲ್ಲಿ ತುಂಬ ಮುಖ್ಯವಾಗಿರುವಂತಹ ನಿರ್ಧಾರಗಳನ್ನು ತಗೊಳ್ಳದೇ ಇರುವಂಥದ್ದು ಒಳ್ಳೆಯದು. ಯಾಕೆಂದರೆ ಶನಿ ಕರ್ಮಕ್ಕೆ ಕಾರಕನಾಗಿ ಕರ್ಮಸ್ಥಾನದಲ್ಲಿ ಕೂತ್ಕೊಂಡ ಅಂತಾದರೆ ಕರ್ಮವನ್ನು ನಾಶ ಮಾಡ್ತಾನೆ ಅನ್ನುವಂತಹ ಒಂದು ಪ್ರಸಿದ್ಧವಾಗಿರುವಂತಹ ಮಾತು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸಿಗುತ್ತೆ. ಹಾಗೆ ಆ ಕರ್ಮವನ್ನು ನಾಶ ಮಾಡುವಂತಹ ಉದ್ದೇಶದಲ್ಲಿ ಇರುವಂತಹ ಶನಿ ಯಾವಾಗ ಅವನ ಒಂದು ಪರಿಣಾಮವನ್ನು ಕಡಿಮೆ ಮಾಡ್ತಾನೆ ಅಂತಾದರೆ ಅವನ ಮೇಲೆ ಗುರುವಿನ ದೃಷ್ಟಿ ಬಿದ್ದಾಗ, ಅದು ಬೀಳುವಂಥದ್ದು ಜೂನ್ ತಿಂಗಳ ನಂತರದಲ್ಲಿ. ಹಾಗಾಗಿ ಜೂನ್ ತಿಂಗಳ ನಂತರದಲ್ಲಿ ಕೆಲಸ ಮಾಡಬೇಕಾ, ಕೆಲಸವನ್ನು ಬಿಟ್ಬಿಡ್ಬೇಕಾ, ಕೆಲಸವನ್ನು ಬದಲಾವಣೆ ಮಾಡಬೇಕಾ, ಅಥವಾ ಹೊಸದಾಗಿರುವಂತಹ ಉದ್ಯೋಗವನ್ನು ಪ್ರಾರಂಭ ಮಾಡಬೇಕಾ, ಈ ರೀತಿಯಾಗಿರುವಂತಹ ಗೊಂದಲಗಳಿಗೆ ನಿರ್ಧಾರವನ್ನು ತಗೊಳ್ಳುವಂಥದ್ದು ಜೂನ್ ತಿಂಗಳ ನಂತರದಲ್ಲಿ ತುಂಬ ನಿಮಗೆ ಅನುಗ್ರಹವನ್ನು ಉಂಟು ಮಾಡಲಿದೆ ಅಂತ ಹೇಳಬಹುದಾಗಿದೆ. ಮಿಥುನ ರಾಶಿಯವರಿಗೆ ಗುರುಬಲ ಪ್ರಾಪ್ತವಾದ ಮೇಲೆ ಕೆಲಸದ ನಿರ್ಧಾರ ಅನ್ನುವಂಥದ್ದು, ಅದರ ಜೊತೆಗೆ ವಿಶೇಷವಾಗಿ ಗುರುವಿನ ದೃಷ್ಟಿ ಅನ್ನುವಂಥದ್ದು ನಿಮ್ಮ ಆರನೆಯ ಸ್ಥಾನದ ಮೇಲೆ ಬೀಳುವಂತಹ ಕಾರಣದಿಂದ ರೋಗಗಳು ಅನ್ನುವಂಥದ್ದು ನಾಶವಾಗತ್ತೆ. ಯಾವುದೇ ರೀತಿಯಾಗಿರುವಂತಹ ಅನಾರೋಗ್ಯಗಳು ಅನ್ನುವಂಥದ್ದು ನಿಮಗೆ ಅದರ ಬಗ್ಗೆ ಸರಿಯಾದಂತಹ ಮಾರ್ಗದರ್ಶನ, ಸರಿಯಾದಂತಹ ಟ್ರೀಟ್ಮೆಂಟ್ ಇಲ್ಲದೆ ತಾವು ಬಳಲ್ತಾ ಇದ್ರೆ, ಮತ್ತು ಜನ್ಮದಲ್ಲಿ ಗುರು ಇದ್ದಾಗ ಅನೇಕ ದುಃಖವನ್ನು ತಂದುಕೊಡ್ತಾನೆ, ಅನೇಕ ಅನಾರೋಗ್ಯಾದಿಗಳನ್ನು ತಂದುಕೊಡುವಂತಹ ಒಂದು ಸಾಧ್ಯತೆ ಇರುತ್ತೆ. ಹಾಗಾಗಿ ಆ ಎಲ್ಲ ಅನಾರೋಗ್ಯಗಳು ಕೂಡ ನಿವೃತ್ತಿಯಾಗುವಂತಹ ಯೋಗ, ದೇಹದಲ್ಲಿ ಸ್ವಾಸ್ಥ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ನಿಮ್ಮ ಒಂದು ಗ್ರಹಗಳ ಗತಿ ಅನ್ನುವಂಥದ್ದು ಅನುಕೂಲ ಮಾಡಿಕೊಡತ್ತೆ ಅಂತ ಮಿಥುನ ರಾಶಿಯವರಿಗೆ ತಿಳ್ಕೊಬೋದು. ಇನ್ನು ಈ ವರ್ಷದಲ್ಲಿ ರಾಹುಕೇತುಗಳ ಬದಲಾವಣೆ ಅನ್ನುವಂಥದ್ದು ಇರಲ್ಲ. ಆದ ಕಾರಣ 3ರಲ್ಲಿರುವಂತಹ ಕೇತು ಅನುಕೂಲವನ್ನು ಮಾಡಿಕೊಡ್ತಾನೆ. 9ರಲ್ಲಿರುವಂತಹ ರಾಹು ವಿಶೇಷವಾಗಿ ಯಾವುದೇ ಹೊಸದಾಗಿರುವಂತಹ ಬಿಸ್ನೆಸ್ಸನ್ನು ಪ್ರಾರಂಭ ಮಾಡಿದ್ರು ಕೂಡ, ಅಥವಾ ವ್ಯಾಪಾರ ಮಾಡ್ತಿರ್ತಕ್ಕಂಥವ್ರಿಗಾಗಿರ್ಬೋದು ಅಥವಾ ಬಿಸ್ನೆಸ್ ಮಾಡುವಂಥವ್ರಿಗಾಗಿರ್ಬೋದು, ಅವರಿಗೆ ಒಂದಷ್ಟು ಸಹಜವಾಗಿರುವಂತಹ ಸಮಸ್ಯೆಗಳು ಅನ್ನುವಂಥದ್ದು ಹಾಗೇ ಇರುತ್ತೆ. ಅವರಿಗೆ ಭಾಗ್ಯ ಅನ್ನುವಂಥದ್ದು ಏನಿದೆ ಅದು ಅವರನ್ನ ಅರಸಿ ಬರೋ ಹೊತ್ತಿಗೆ ತುಂಬ ವಿಘ್ನಗಳು ಅನ್ನುವಂಥದ್ದು ಸಹಜವಾಗಿ ಮಿಥುನ ರಾಶಿಯವರಿಗೆ ಇರುವಂಥದ್ದು. ಹಾಗಾಗಿ ಮಿಥುನ ರಾಶಿಯವರು ಏನು ಮಾಡ್ಬೋದು ಅಂತಂದ್ರೆ, ರಾಹುಗೆ ಸಂಬಂಧವಾಗಿರುವಂತಹ ಒಂದು ಶಾಂತಿಯನ್ನ ಮಾಡುವಂಥದ್ದು ತುಂಬ ಉತ್ತಮ ಫಲವನ್ನ ತಂದುಕೊಡುತ್ತೆ. ರಾಹುಗೆ ಶಾಂತಿ ಮಾಡಬೇಕು ಅಂತಂದ್ರೆ ರಾಹು ಛಾಯಾಗ್ರಹ ಅಂತ ಕರಿತೀವಿ. ಅಂದ್ರೆ ಅವನು ಎಲ್ಲಿರ್ತಾನೋ, ಯಾರ ಗ್ರಹಗಳ ಯೋಗದಲ್ಲಿ ಇರ್ತಾನೋ ಅಂತಹ ಫಲವನ್ನು ತಂದುಕೊಡ್ತಾನೆ ಅಂತ. ಅವನಿಗೆ ವಿಶೇಷವಾಗಿರುವಂತಹ ಕಾರಕತ್ವಗಳು ಏನೂ ಇರಲ್ಲ. ಅವನಿರುವಂಥದ್ದು ಭಾಗ್ಯಸ್ಥಾನದಲ್ಲಿ, ಪಿತೃಸ್ಥಾನದಲ್ಲಿ, ದಾನೋಪಾಸನ ಸೌಶೀಲ್ಯ ಗುರವೋ ನವಮಾದಮಿ ಅಂತ ಹೇಳೋ ರೀತಿಯಲ್ಲಿ ಉಪಾಸನೆ ಮಾಡುವಂತಹ, ದಾನ ಕೊಡುವಂತಹ, ಧರ್ಮ ಮಾಡುವಂತಹ ಈ ರೀತಿಯಾಗಿರುವಂತಹ ವಿಚಾರದಲ್ಲಿ ರಾಹು ನಿಮಗೆ ತಡೆಯನ್ನ ಉಂಟು ಮಾಡ್ತಾನೆ, ಭಾಗ್ಯಕ್ಕೆ ತಡೆಯನ್ನ ಉಂಟು ಮಾಡ್ತಾನೆ. ಹಾಗಾಗಿ ರಾಹುವಿನ ಅನುಗ್ರಹ ಪ್ರಾಪ್ತವಾಗಬೇಕು ಅಂತಂದ್ರೆ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ವಿಶೇಷವಾಗಿ ಮಾಡುವಂಥದ್ದು, ಅಥವಾ ಇನ್ನೂ ಹೇಳಬೇಕು ಅಂತಂದ್ರೆ ದುರ್ಗಾದೇವಿಯ ಆರಾಧನೆ. ಹಾಗಾಗಿ ದುರ್ಗೆಯನ್ನ ನೀವು ಮಿಥುನ ರಾಶಿಯವರು ಆರಾಧನೆ, ಉಪಾಸನೆ, ದುರ್ಗಾದೇವಿಗೆ ಪ್ರಾರ್ಥನೆ, ದುರ್ಗಾದೇವಿಯ ಮಂತ್ರವನ್ನು ಜಪವನ್ನ ಮಾಡುವಂಥದ್ದು ತುಂಬಾ ಉತ್ತಮ ಫಲವನ್ನು ತಂದುಕೊಡುತ್ತೆ. ಹಾಗಾದ್ರೆ ಯಾವ ಮಂತ್ರವನ್ನು ಜಪ ಮಾಡ್ಬೋದು ಅಂತಂದ್ರೆ ದುರ್ಗಾ ಕವಚ ಅಥವಾ ಚಂಡೀ ಕವಚ ಅಂತ ನಾವು ಕರಿತೇವೆ. ಆ ಚಂಡೀ ಕವಚ ಅಥವಾ ದುರ್ಗಾ ಕವಚವನ್ನು ಜಪವನ್ನು ಮಾಡುವಂಥದ್ದು, ದುರ್ಗಾ ಆಪದುದ್ಧಾರ ಸ್ತೋತ್ರ ಅನ್ನುವಂತಹ ಒಂದು ಸ್ತೋತ್ರವನ್ನು ಜಪವನ್ನು ಮಾಡುವಂಥದ್ದು. ಕಡೆಗೆ ಏನಿಲ್ಲ ಅಂತಂದ್ರೆ ದುರ್ಗೆಯ ದೇವಸ್ಥಾನಕ್ಕೆ ಪ್ರತಿ ಶುಕ್ರವಾರದಂದಾಗಿರ್ಬೋದು, ಮಂಗಳವಾರದಂದಾಗಿರ್ಬೋದು ನೀವು ಪೂಜೆ ಇತ್ಯಾದಿಗಳನ್ನು ಸಲ್ಲಿಸುವಂಥದ್ದು. ಏನೂ ಇಲ್ಲ ಅಂತಂದ್ರೆ ಪ್ರತಿನಿತ್ಯ ದುರ್ಗೆಯ ಮುಂದೆ ಒಂದು ತುಪ್ಪದ ದೀಪ, ಚಿಕ್ಕದಾಗಿರುವಂತಹ ತುಪ್ಪದ ದೀಪವನ್ನಾದರೂ ಹಚ್ಚಿ ನೀವು ದೇವಿಯನ್ನು ಆರಾಧನೆ ಮಾಡುವಂಥದ್ದು. ವಿಶೇಷವಾಗಿ ನಮಗೆ 3 ನವರಾತ್ರಿಗಳು ಪ್ರಧಾನವಾಗಿ ಬರುತ್ತೆ. ವಸಂತ ನವರಾತ್ರಿ, ಆಷಾಢ ನವರಾತ್ರಿ ಮತ್ತೆ ಶರನ್ನವರಾತ್ರಿ ಅಂತ. ಈ ನವರಾತ್ರಿ, 3 ನವರಾತ್ರಿಗಳು ಕೂಡ ದೇವಿಯನ್ನು ಆರಾಧನೆ ಮಾಡೋಕ್ಕೆ ವಿಶೇಷವಾಗಿರುವಂತಹ ಒಂದು ಕಾಲಗಳು ಅಂತ ಶಾಸ್ತ್ರಗಳು ತಿಳಿಸ್ಕೊಡುತ್ತೆ. ಅಂತಹ ನವರಾತ್ರಿಯಲ್ಲಿ ದೇವಿಯನ್ನು ಆರಾಧನೆ ಮಾಡುವಂಥದ್ದು, ದೇವಿಗೆ ಸಂಬಂಧವಾಗಿರುವಂತಹ ಸಪ್ತಶತಿ ಪಾರಾಯಣಾದಿಗಳನ್ನು ಮಾಡಿಸುವಂಥದ್ದು, ಇದು ತಮ್ಮ ಒಂದು ಜೀವನಕ್ಕೆ ಉತ್ತಮವಾಗಿರುವಂತಹ ಒಂದು ಫಲವನ್ನು ತಂದುಕೊಡುತ್ತೆ. ಇನ್ನು ಯಾರ್ಯಾರಿಗೆ ತಂದೆಯವರು, ಮಿಥುನ ರಾಶಿಯವರ ತಂದೆಯವರಿಗೆ ಏನಾದರೂ ಒಂದು ಅನಾರೋಗ್ಯಗಳಿದ್ರೆ ಅಥವಾ ತಂದೆಯ ಸ್ಥಾನದಲ್ಲಿ ಇರತಕ್ಕಂಥವರಿಗೆ ಸ್ವಲ್ಪ ಅನಾರೋಗ್ಯಾದಿಗಳಿದ್ರೆ ಅದೆಲ್ಲವೂ ಕೂಡ ಸ್ವಲ್ಪ ಉಲ್ಬಣ ಆಗುವಂತಹ ಸಹಜವಾಗಿರುವಂತಹ ಒಂದು ಸಾಧ್ಯತೆ ಅನ್ನುವಂಥದ್ದು ಜೂನ್ ತಿಂಗಳ ನಂತರದಲ್ಲಿ ಕಾಣಸಿಗತ್ತೆ.
ಅದಕ್ಕೂ ಕೂಡ ದೇವಿಯನ್ನು ಉಪಾಸನೆಯನ್ನು ಮಾಡುವಂಥದ್ದು ಮತ್ತು ಅವರ ವೈಯಕ್ತಿಕ ಜಾತಕಗಳನ್ನು ಪರೀಕ್ಷೆಯನ್ನು ಮಾಡಿಸುವಂಥದ್ದು ತುಂಬ ಉತ್ತಮವಾಗಿರುತ್ತೆ ಅಂತ ಮಿಥುನ ರಾಶಿಯವರು ತಿಳ್ಕೊಬೋದು. ಒಟ್ಟಾರೆ ಮಿಥುನ ರಾಶಿಯವರಿಗೆ ಹೇಳಬೇಕು ಅಂತಂದರೆ, ಪ್ರಾರಂಭದಲ್ಲಿ ಒಂದಷ್ಟು ಇರುವಂತಹ ಫಲಗಳೇ ಕಂಟಿನ್ಯೂ ಆದರೂ ಕೂಡ ಜೂನ್ ತಿಂಗಳ ನಂತರದಲ್ಲಿ ಉತ್ತಮ ಫಲವನ್ನು ಅನುಭವಿಸ್ತೀರಾ. ಮಿಥುನ ರಾಶಿಯವರಿಗೆ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಇಷ್ಟೆಲ್ಲ ನಾವು ಜಾತಕದಲ್ಲಿ ಆಗುವಂತಹ ಶುಭಾಶುಭ ಫಲಗಳನ್ನು ಹೇಳುವಂಥದ್ದು ಬರೀ ಗೋಚಾರದ ಮೇಲೆ. ಇದರ ಜೊತೆಗೆ ಒಬ್ಬ ವ್ಯಕ್ತಿಯ ಪ್ರಾರಬ್ಧ ಅನ್ನುವಂಥದ್ದು, ಒಬ್ಬ ವ್ಯಕ್ತಿಯ ದಶಾಭುಕ್ತಿ ಅನ್ನುವಂಥದ್ದು ನಮಗೆ ಇದ್ದೇ ಇರುತ್ತೆ. ಅದರ ಜೊತೆಗೆ ದೈವಾನುಗ್ರಹ ಅನ್ನುವಂಥದ್ದು ಕೂಡ ಇದ್ದೇ ಇರುತ್ತೆ. ಹಾಗಾಗಿ ನಮ್ಮ ಸನಾತನ ಧರ್ಮ, ನಮ್ಮ ಶಾಸ್ತ್ರ ಎಲ್ಲವೂ ಕೂಡ ನಿಂತಿರುವಂಥದ್ದು ಕರ್ಮ ಸಿದ್ಧಾಂತದ ಮೇಲೆ. ನಾವು ಒಳ್ಳೆಯ ಕೆಲಸವನ್ನು ಮಾಡಿದ್ರೆ ನಮಗೆ ಒಳ್ಳೆಯದು ಪ್ರಾಪ್ತವಾಗತ್ತೆ ಅಂತ ಅದನ್ನು ನಾವು ಮಾನ್ಯವಾಗಿ, ಅದನ್ನು ನಾವು ಮಾನದಂಡವಾಗಿ ಇಟ್ಕೊಂಡಂತಹ ನಾವುಗಳೆಲ್ಲರೂ ಕೂಡ ಗ್ರಹಗತಿಗಳ ಒಂದು ಅಧ್ಯಯನವನ್ನು ಮಾಡಿ ನಮ್ಮ ಜೀವನ ಹೇಗಾಗತ್ತೆ ಅಂತ ತಿಳ್ಕೋಬಹುದು. ಅದರ ಜೊತೆಗೆ ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಬೋದು. ಇದರ ಜೊತೆಗೆ ನನಗೆ ಸಮಸ್ಯೆ ಇದೆ ಅನ್ನುವಂಥದ್ದು ನನಗೆ ಗೊತ್ತಾಯಿತು ಅಂತಾದರೆ ದೇವರ ಅನುಗ್ರಹಕ್ಕೆ ಪಾತ್ರರಾಗಲಿಕ್ಕೆ ನಾವು ತುಂಬ ಹತ್ತಿರ ಆಗ್ತೀವಿ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಹೇಗೆ ಅಂದರೆ, ನಮ್ಗೆ ಯಾರೋ ನಿನಗೆ ಮುಂದೆ ಕಷ್ಟ ಬರುತ್ತೆ ಅಂತ ಹೇಳಿದಾಗ ನಾವು ಆ ಕಷ್ಟಕ್ಕೆ ನಮ್ಮನ್ನು ನಾವು ಒಗ್ಗಿಸ್ಕೋಬೋದು, ರೆಡಿ ಆಗ್ಬೋದು. ಅದರ ಜೊತೆಗೆ ಆ ಕಷ್ಟವನ್ನು ಎದುರಿಸುವಂತಹ ಒಂದು ಶಕ್ತಿ ಸಾಮರ್ಥ್ಯವನ್ನು ಪಡೆಯುವಂತಹ ಪ್ರಯತ್ನವನ್ನು ಮಾಡ್ಬೋದು. ಆ ಉದ್ದೇಶದಿಂದ ಈ ಎಲ್ಲ ಗ್ರಹಗಳ ಅಧ್ಯಯನ, ಗ್ರಹಗಳಿಂದ ನಮ್ಗೆ ಯಾವ್ಯಾವ ಫಲಗಳು ಉಂಟಾಗತ್ತೆ ಅಂತ ತಿಳಿಸ್ಕೊಡುವಂತಹ ಪ್ರಯತ್ನವನ್ನು ಮಾಡಿದ್ದೇವೆ. ತಮ್ಮೆಲ್ಲರಿಗೂ ಕೂಡ ಭಗವಂತ ಒಳ್ಳೆಯದನ್ನು ಮಾಡಿ, ಒಳ್ಳೆ ಕರ್ಮವನ್ನು ಮಾಡಿದ್ರೆ ಒಳ್ಳೆ ಫಲಗಳು ಬರುತ್ತೆ ಅನ್ನುವಂಥದ್ದು ಪ್ರಸಿದ್ಧವಾಗಿರುವಂಥದ್ದು. ಗ್ರಹಗಳು ಅನುಕೂಲರಾಗಿದ್ರು ಪ್ರತಿಕೂಲರಾಗಿದ್ರು ನಮ್ಮ ಒಳ್ಳೆಯ ಕ್ರಿಯೆ, ನಾವು ಮಾಡಿರುವಂಥ ಪುಣ್ಯಶೇಷದ ಬಲ ಇತ್ತು ಅಂತಂದ್ರೆ ಖಂಡಿತ ನಮಗೆ ಒಳ್ಳೇದಾಗತ್ತೆ ಅಂತ ತಿಳಿಸ್ಕೊಡ್ತಾ ಒಳ್ಳೇದಾಗ್ಲಿ. ನಮಸ್ಕಾರ.